ಅಣ್ಣ, ಈ ಕೋಳಿ ಮರಿ ಈ ಬಣ್ಣದವು
ಹ್ಞೂ ಅಲ್ಲ. ಹಾಂ
ಇವಾಯ್ತಲ್ಲ, ಈ ಬಣ್ಣ ಈ ಬಣ್ಣ ನೀವೇ ಕಟ್ಟಿರೋದಾ?
ಹಾಂ ನಾವು ಬಣ್ಣ ಹಾಕಿರೋದು.
ಎಷ್ಟು ದಿನದ ಮರಿ ಅಣ್ಣ ಇವು?
ಇವು ಒಂದು ವಾರದ ಎಂಟು ದಿನ ಆಯ್ತು ಅದು.
ಹಾಂ, ಎಂಟು ದಿನದ ಮರಿನಾ?
ಹಾಂ
ಎಂಟು ದಿನದ ಮರಿ ಇವು.
ಹಾಂ
ಮಾಮೂಲಿ ನಾಟಿವಾ ಇಲ್ಲ ಪಾರಮ್ಮ?
ಪಾರಂ ಪಾರಂ ಮರಿ.
ಪಾರಮ್ ಮರಿನಾ ಇವು? ಇವು
ಅವು ನಾಟಿ ಮರಿ ಅದು.
ಇವು ನಾಟಿ ಮರಿನಾ?
ಹಾಂ
ಇವು ನಾಟಿ ಮರಿ.
ಹಾಂ ಅವು ಒಂದು ವಾರದ ಮರಿ, ಎರಡು ಒಂದೇ ವಯಸ್ಸು ಅಷ್ಟೇ.
ಇವೆಷ್ಟು ದಿನದ ಮರಿ ಅಣ್ಣ ಇವು? ಎರಡು ಒಂದು ವಾರದ ಮರಿನಾ?
ಒಂದು ವಾರದ ಮರಿ.
ಒಂದು ವಾರದ ಮರಿ ಇವು.
ಅವು ನಾಟಿ ಮರಿ ಇದೆ, ಗಿರಿರಾಜ್ ಇದೆ.
ಇದ್ರಲ್ಲಿ ನಾಟಿ ಮರಿ,
ಗಿರಿರಾಜ ಎರಡು ಇದೆ. ಎರಡು ನಾಟಿ ಗಿರಿರಾಜ.
ನಾಟಿ ಗಿರಿರಾಜ ಎರಡು ಇದೆಯಾ? ಇವ್ಯಾವಣ್ಣ ಇವು?
ಅವು ಕಡಕ್ನಾಥ್ ಇದೆ, ಕಡಕ್ನಾಥ್ ಬೆಂಕಿ ಕೋಳಿ,
ಬೆಂಕಿ ಕೋಳಿ, ಕಡಕ್ನಾಕು,
ಬೆಂಕಿ ಕೋಳಿ, ಟರ್ಕಿ ಕೋಳಿ ಇದೆ.
ಟರ್ಕಿ ಕೋಳಿ ಇದೆಯಾ ಅಲ್ಲಿ?
ಹಾಂ, ಆ ವೈಟಲ್ಲ ಟರ್ಕಿ ಕೋಳಿ, ಆ ವೈಟ್ ಟರ್ಕಿ ಕೋಳಿ ಜೊತೆ ಏಳ್ನೂರ ಐವತ್ತು, ಏಳ್ನೂರ ಐವತ್ತು ರೂಪಾಯಿ ಟರ್ಕಿ ಕೋಳಿ.
ಯಾವ ಆ ಏನು ರೇಟು ಟರ್ಕಿ ಕೋಳಿ ಜೊತೆ? ಒಂದು ಜೊತೆ ಏಳ್ನೂರೈವತ್ತು ರೂಪಾಯಿ.
ಹಾಂ, ಎರಡರಿಂದ
ಯಾವುದು ಈ ಒಂದು?
ಆ ವೈಟ್ ವೈಟ್ ದಪ್ಪ ನೋಡೋದು.
ಹಾಂ, ಅವು ಜೊತೆ ಏಳ್ನೂರೈವತ್ತಾ?
ಹಾಂ, ಜೊತೆ ಏಳ್ನೂರ ಐವತ್ತು.
ಇವು ಇವು ಈ ಥರ ಇಲ್ಲಿ ಗೋದ್ಲಕ್ಕಿ ಥರ ಅವಲ್ಲ ಅವು?
ಯಾವ ಅವು ಬೆಂಕಿ ಕೋಳಿ ಅದು ಜೊತೆ ನಾನ್ನೂರು ರೂಪಾಯಿ.
ಒಂದು ಸ್ವಲ್ಪ ಜೋರಾಗಿ ಮಾತಾಡಿ. ಇವು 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 ನಾನ್ನೂರಾ?
ಅದು ನಾನ್ನೂರು ರೂಪಾಯಿ ಜೊತೆ. ಹಾಂ, ಅವು ಬ್ಲ್ಯಾಕ್ ಕೋಳಿ, ಕಡಕ್ನಾಥ್ ಕೋಳಿ ಇದೆ, ಅವು ನಾನ್ನೂರು ರೂಪಾಯಿ.
ಇದರಲ್ಲಿ ಯಾವ ಅವು ಬ್ಲ್ಯಾಕ್ ಇರೋ ಕಡಕ್ನಾಕ ಅವೇನು ರೈಟು?
ಬ್ಲ್ಯಾಕು, ಹಾಂ, ಕಡಕ್ನಾಥ್ ಅವು ಅವು ನಾನ್ನೂರು ರೂಪಾಯಿ ಜೊತೆ.
ಅವು ನಾನ್ನೂರಾ? ಈ ಇದು ಫ್ಯಾನ್ಸಿ ಯಾವುದೋ ಒಂದು ಅದಲ್ಲ ಇದು?
ಹಾಂ, ಅವು ಇದೆ, ಅವು ಇದೆ, ಅವು ನಾನ್ನೂರು ಅಷ್ಟೇ.
ಇದು ನಾನ್ನೂರಾ?
ಹಾಂ, ಫ್ಯಾನ್ಸಿ ಇದೆ, ಕಡಕ್ನಾಥ್ ಇದೆ.
ಹಾಂ, ಇದು
ಇವು ಮೈಸೂರು ನಾಟಿ, ಇದು ಮೈಸೂರು ನಾಟಿ ಇದು. ಇವು ಜ ಹಾಂ, ಒಂದು ಕೋಳಿ ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ.
ಮೈಸೂರು ನಾಟಿ. ಒಂದು ಕೋಳಿಗೆ ಒಂದು ಕೋಳಿಗೆ ಇನ್ನೂರಾ?
ಹಾಂ,
ಇದಕ್ಕೂ ಅದಕ್ಕೂ ವ್ಯತ್ಯಾಸ ಏನು?
ಯಾವುದು ಎದಕ್ಕೆ ಎದಕ್ಕೆ?
ಇದಕ್ಕೂ ಅದಕ್ಕೂ ಈ ಈ ಬೆಂಕಿ ಇವಕ್ಕೂ
ಇವು ಚಿಕ್ಕ ಜಾತಿ ಕೋಳಿ, ದೊಡ್ಡ ಜಾತಿ ಬರಲ್ಲ, ಚಿಕ್ಕ ಜಾತಿ ಕೋಳಿ ಇದು ನಾಟಿ.
ಚಿಕ್ಕ ಜೊತೆ ಕೋಳಿ.
ಹಾಂ, ಮೈಸೂರು ನಾಟಿ.
ಇವು ಮೈಸೂರು ನಾಟಿನಾ?
ಹಾಂ,
ಎಷ್ಟು ತಿಂಗಳು ಮರಿ ಇವು?
ಇವು ಆಗಲೇ ಎರಡು ತಿಂಗಳಾಯ್ತು, ಎರಡು ತಿಂಗಳು ಮರಿ.
ಎರಡು ತಿಂಗಳು ಮರಿನಾ? ಇನ್ನು ಎಷ್ಟು ತಿಂಗಳು? ಆರು ತಿಂಗಳು ಸಾಕ್ಬೇಕಾ ಇವು?
ಇನ್ನು ಮೂರು ತಿಂಗಳು ಚೆನ್ನಾಗಿ ದಪ್ಪ ಬಂದು.
ಮೂರು ತಿಂಗಳು ದಪ್ಪ ಬಂದ್ಬಿಡುತ್ತೆ.
ಹ್ಞೂ,
ಮೂರು ತಿಂಗಳಿಗೆ ಎಷ್ಟು ಕೆ ಜಿ ಬರ್ಬೋದು?
ಅದೇ ಒಂದೂವರೆ ಕೆ ಜಿ, ಎರಡು ಕೆ ಜಿ ಅಷ್ಟೇ.
ಒಂದುವರೆ ಕೆ ಜಿ, ಎರಡು ಕೆ ಜಿ ಬರ್ತದಾ?
ಎರಡು ಕೆ ಜಿ ಲಾಸ್ಟ್ ಫೈನಲ್ ಎರಡು ಕೆ ಜಿ ಅಂತ. ಅದ್ಮೇಲೆ ಎರಡು ಕೆ ಜಿ ಮೇಲೆ ಬರಲ್ಲ.
ಇದೆಲ್ಲ ಮುಂಜಾನೆ ಜಾಸ್ತಿ ಇದ್ದಂಗೆ ಅವಲ್ಲ?
ಮುಂಜಾನೆ ಕೋಳಿ ಇದೆ, ಎರಡು ಇದೆ.
ಎರಡು ಇದೆಯಾ?
ಹ್ಞೂ, ಎರಡು.
ಇವು
ಬಾತ್ ಕೋಳಿ ದೊಡ್ಡ ಸೈಜ್ ಇರೋದು ಆರುನೂರೈವತ್ತು ರೂಪಾಯಿ ಜೊತೆ.
ಹಾಂ ಸಣ್ಣವು
ನೋಡ, ಚಿಕ್ಕ ಮ ಸಣ್ಣ ಮರಿಗಳು ಇನ್ನೂರೈವತ್ತು ರೂಪಾಯಿ ಜೊತೆ. ಸಣ್ಣ ಮರಿ ಇನ್ನೂರೈವತ್ತು, ದೊಡ್ಡದು ಆರುನೂರೈವತ್ತು, ಆರುನೂರೈವತ್ತು ರೂಪಾಯಿ ಜೊತೆ.
ದೊಡ್ಡದು ಆರುನೂರೈವತ್ತು, ಚಿಕ್ಕದು
ಚಿಕ್ಕದು ಇನ್ನೂರೈವತ್ತು ರೂಪಾಯಿ.
ಚಿಕ್ಕದು ಇನ್ನೂರೈವತ್ತಾ? ಏಯ್ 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 ಇವು ಎಷ್ಟು ತಿಂಗಳು ಮರಿ ಚಿಕ್ಕವು?
ಚಿಕ್ಕ ಒಂದು ತಿಂಗಳದು, ಚಿಕ್ಕ ಒಂದು ತಿಂಗಳದು, ಆ ದೊಡ್ಡವು ನಾಲ್ಕು ತಿಂಗಳದು.
ಇಲ್ಲಿಗೆ ಬರ್ರಿ.
ದೊಡ್ಡವು ನಾಲ್ಕು ತಿಂಗಳಾಯ್ತು, ಚಿಕ್ಕ ಒಂದು ತಿಂಗಳು
ದೊಡ್ಡವು ಎಷ್ಟು ತಿಂಗಳಾಯ್ತು?
ನಾಲ್ಕು ತಿಂಗಳು ದೊಡ್ಡವು.
ಇವು ನಾಲ್ಕು ತಿಂಗಳು ಮರಿನಾ?
ಹಾಂ, ಚಿಕ್ಕ ಒಂದು ತಿಂಗಳದು.
ಚಿಕ್ಕವು ಇವು ಒಂದು ತಿಂಗಳು ಮರಿನಾ? ಇವ್ದ್ರಲ್ಲಿ ಚಿಕ್ಕವೆಲ್ಲ ಈ ಗಂಡು ಹೆಣ್ಣು ಅಂತ ಹೆಂಗೆ ಕಂಡು ಹಿಡಿತೀರಿ?
ನಾವು ಆ ಸೌಂಡಲ್ಲಿ ವ್ಯತ್ಯಾಸ ಬರ್ತದೆ, ಸೌಂಡ್ ಸೌಂಡಲ್ಲಿ ವ್ಯತ್ಯಾಸ ಬರ್ತದೆ, ಎತ್ಕೊಡ್ತೇವೆ.
ಸೌಂಡಲ್ಲಿ ಸೌಂಡಲ್ಲಿ ವ್ಯತ್ಯಾಸ ಗೊತ್ತಾಯ್ತದೆ.
ಓ ನಮಗೆ
ಸೂಪರ್ ಆಗೋಣ. ಇವೇನು ಇದರಲ್ಲಿ ಮರಿ ಮಾಡಿಸಿರೋದಾ?
ಇನ್ಕ್ಯುಬೇಟ್ರ್ ಅಲ್ಲ, ಎಲ್ಲ ಕರೆಂಟಲ್ಲಿ ಇತ್ತು.
ಕರೆಂಟಲ್ಲೇನೆ.
ಹಾಂ, ಎಲ್ಲ
ನಿಮ್ಮ ಹತ್ರ ಈಗ ಮೊಟ್ಟೆಗೆ ಏನು ಮಾಡ್ತೀರಿ ಇವು?
ನಾವು ಮರಿ ಮಾಡಲ್ಲ, ಮರಿ ತಗೊಬರೋದು, ನಾವು ತಗೊಬಂದು ಸೆಲ್ ಮಾಡೋದು.
ಓ, ನೀವು ಸಿ ತಗೊಬಂದು ಸೇಲ್ ಮಾಡೋದು.
ಹಾಂ, ಈ ಥರ ಮರಿಗಳು ತಗೊಬಂದು ಸೆಲ್ ಮಾಡೋದು ನಾವು.
ಎಲ್ಲಿಂದ ತಗೊಬತ್ತೀರಣ್ಣ ಇವ?
ಹೋಯ್ತೀರಿ ತಮಿಳ್ನಾಡು ಕಡೆ ಹೋಗಿ ತಗೊಬತ್ತೀರಿ, ಇಲ್ಲ ಹೆಸರುಘಟ್ಟ ಪಾರಮಲ್ಲಿ ಹೋಗಿ ಹೆಸರುಘಟ್ಟ ಪಾರಮಲ್ಲಿ, ಅದೇ ಹೆಸರುಘಟ್ಟ ಪಾರಮಲ್ಲಿ ತಗೊಬತ್ತೀರಿ, ಇಲ್ಲ ತಮಿಳ್ನಾಡು ಹೋಗ್ತೀರಿ.
ಹಾಂ ಹಾಂ. ಈಗ ರೈತರು ಏನಾರ ಇವತ್ತನ್ನ ಸಾಕಣೆ ಮಾಡ್ತೀನಿ ಅಂದರೆ
ಆಯಿತು, ಬೇಕಾದ್ರೆ ನಂಬರ್ ಬೇಕಾದ್ರೆ ಕೊಡ್ತೀನಿ.
ಸಾಕಣೆ ಮಾಡ್ತೀನಿ ಅಂದರೆ ಇವಾಗ ಇವತ್ತು ಈಗ ಒಂದು ತಿಂಗಳು ಮರಿ ಸಾಕಣೆ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗಲ್ವ ಅವ್ರಿಗೆ?
ಹಾಂ, ಫೋನ್ ಮಾಡೋದು ಬರ್ತಾರೆ. ಇವು ಏನಾಗಲ್ಲ, ಇನ್ನು ಇದಕ್ಕೆ ಮೇಲೆ ಬಳಸ್ಕೋಬೋದು.
ಬಳಸ್ಕೋಬೋದು.
ಓ, ಏನಾಗಲ್ಲ.
ಇವು ಇವು ಎರಡು ತಿಂಗಳ ಒಂದು ತಿಂಗಳವ ಇವು?
ನಾಲ್ಕು ತಿಂಗಳು ನಾಲ್ಕು ತಿಂಗಳದು ಅವು ದೊಡ್ಡದು.
ಯಾವ ನಾಲ್ಕು ತಿಂಗಳ? ಇವು ನಾಟಿನ ಇದೆ ಪರಮ?
ನಾಟಿ ನಾಟಿ ಎಲ್ಲ ಇರೋ ನಾಟಿ ಮರಿಗಳೇ, ಫಾರಂ ಮರಿ ಆಗೋದಿಲ್ಲ, ಎಲ್ಲ ನಾಟಿ ಮರಿ.
ಇವೆಲ್ಲ ನಾಟಿ ಬಾತ್ಕೋಳಿನಾ?
ಹಾಂ, ನಾಟಿ ಬರ್ತವೆ.
ಇವಕ್ಕೂ ಮೇವೇನು ಹಾಕ್ತೀರಣ್ಣ?
ಮೇವು ಅಕ್ಕಿ ಅಕ್ಕಿ ಅನ್ನ ಮುದ್ದೆ ರಾಗಿ ಏನಾರು ಹಾಕೋದು, ಅವೇನು ಲೆಕ್ಕ ಇಲ್ಲ.
ಹಾಂ, ಅಕ್ಕಿ ಅನ್ನ.
ಏನಾರು ಹಾಕಿ ತಿಂತದೆ, ಅವೇನು ಲೆಕ್ಕ ಇಲ್ಲ.
ಹೌದಾ? ಈ ಯಾರ ಮರಿ ಬೇಕಂದರೆ ತಂದು ಕೊಡ್ತೀರಿ?
ಸೊಪ್ಪು ಬೇಕಾದ್ರೆ ಬೇಕಾದ್ರೆ ತಂದು ಕೊಡ್ತೀನಿ. ಓ ಓ ಕೊಡ್ತೀನಿ.
ಅಲ್ಲಿಗೆ ಡೆಲಿವರಿ ಕೊಡ್ತೀರಾ? ನಿಮ್ಮ ನಂಬರ್ ಹೇಳ್ಬಿಡ್ರಿ ಹಿಂಗೆ.
ಒಂಬತ್ತು ನಾಲ್ಕು ನಾಲ್ಕು ಎರಡು ಆರು ಒಂಬತ್ತು ಸೊನ್ನೆ ಆರು ನಾಲ್ಕು ಏಳು.
ಹಾಂ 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 ಹಾಂ. ನಿಮ್ಮ ಹೆಸರು?
ಮಹೇಂದ್ರ.
ಮಹೇಂದ್ರ. ಇವಕ್ಕೆ ಫುಡ್ ಏನು ಹಾಕ್ತೀವಿ ಹಾಕ್ಬೋದು?
ಊಟೆಲ್ಲ ಎಲ್ಲ ಏನಾರು ಹಾಕ್ಬೋದು, ಯಾವ ಅವಕ್ಕಾದ್ರೆ ಮರಿಗೇನಾರು ರಾಗಿ ಹಾಕ್ಬೋದು, ರಾಗಿ ಸಜ್ಜೆ ಆ ಥರ ಹಾಕ್ಬೋದು, ಬೀಡು ಆ ಥರ ಹಾಕ್ಬೋದು.
ಹಾಂ ಹಾಂ ಹಾಂ. ಸಜ್ಜೆ ಇವು ಈ ಕಲರ್ ಕಟ್ಟಿರೋದ ಮೊದಲೇ ಕಲರ್ ಕಟ್ಬಿಡ್ತೀರಾ ಇದ?
ಇಲ್ಲ, ಚಿಕ್ಕ ಮರಿ ಇವಾಗ ಕಲರ್ ಬಣ್ಣ ಹಾಕ್ಬಿಟ್ಟು ಎತ್ಕೊಬರೋದು ಸೇಲ್ ಮಾಡೋಕ್ಕೆ. ಹುಡುಗರಿಗೆಲ್ಲ ಕಲರ್ ಕಲರ್ ಬೇಕಂತಾರಲ್ವಾ, ಹಂಗೆ ಕೊಡೋಕ್ಕೆ.
ಹಾಂ ಹಾಂ. ಹುಡುಗರಿಗೆ ಮಕ್ಳುಗಳಿಗೆಲ್ಲ ನೋಡಿ ಡಿಸೈನಾಗಿ ಕಾಣಿಸ್ತವೆ, ಕಲರ್ ಬೇಕು ಅಂತ.
ಹಾಂ, ಹುಡುಗರಿಗೆಲ್ಲ ಹಾಂ ಮಕ್ಳಿಗೆ ಅದೇ ಡಿಸೈನ್ ಡಿಸೈನ್ ಕಾಣಿಸ್ತಾ ಉಂಟು. ಹಾಂ, ಅದಕ್ಕೆ ಕಲರ್ ಹಾಕ್ತೀವಿ.
ಈ ಕಲರ್ ಕಟ್ಟಿದ್ರೆ ಇವಕ್ಕೇನು ಪ್ರಾಬ್ಲಮ್ ಆಗಲ್ವಾ?
ಏನು ಪ್ರಾಬ್ಲಮ್ ಏನು ಬರಲ್ಲ.
ಏನು ಬರಲ್ಲ.
ಹಾಂ,
ಇವಕ್ಕೂ ಸೇಮ್ ಏನೇನು ಹಾಕ್ಬೋದು ಇವಕ್ಕೆ ಅವ್ರ?
ಇದಕ್ಕೂ ರಾಗಿ ಎಲ್ಲ ಹಾಕ್ಬೋದು.
ಹೌದಾ?